ಎಲ್ಲರಿಗೂ ಶುಭ ಮುಂಜಾನೆ. ಎಲ್ಲವೂ ತಾತ್ಕಾಲಿಕ, ಜನರು ಬದಲಾಗುತ್ತಾರೆ, ಪರಿಸ್ಥಿತಿಗಳು ಬದಲಾಗುತ್ತದೆ. ಆದ್ದರಿಂದ ಒಬ್ಬರನ್ನು ಮಾತ್ರ ನಂಬಬಹುದು, ಶ್ರೀಕೃಷ್ಣ. ಆಹಾ, ಅವನೇ ಒಂದು ಅದ್ಭುತ. ಅವನ ಬಗ್ಗೆ ಹೇಳುವುದು ಕೇಳುವುದು ಇನ್ನೂ ಅದ್ಭುತ. ದ್ವಾಪರಯುಗದ ಅಂತ್ಯಕ್ಕೆ ಇನ್ನೇನು ಎಪ್ಪತ್ತ ಎರಡು ವರ್ಷ ಉಳಿದಿತ್ತು. ಮುಂದೆ ಬರುವುದೇ ಘೋರವಾದ ಕಲಿಯುಗ. ಅಯ್ಯಯ್ಯೋ, ಭೂಲೋಕದಲ್ಲಿ ಅಲ್ಲೋಲ ಕಲ್ಲೋಲ. ಅದಾಗಲೇ ಭೂಮಿಯಲ್ಲಿ ಅಸುರ ಸ್ವಭಾವದ ಅರಸರ ಜೊತೆ ದೈತ್ಯರು ವಂಚಕರ ಉಪಟಳ ಹೆಚ್ಚಾಗಿತ್ತು. ಈ ದುರುಳರ ಭಾರವನ್ನು ಸಹಿಸಲಾರದೆ ಧರಣೀ ದೇವಿಯು ಕಾಮಧೇನುವಿನ ರೂಪದಲ್ಲಿ ಚತುರ್ಮುಖನನ್ನು ಮುಂದೆ ಮಾಡಿಕೊಂಡು ಎಲ್ಲಾ ದೇವಿ ದೇವತೆಗಳೊಂದಿಗೆ ಕ್ಷೀರಸಾಗರದಲ್ಲಿರುವ ಶ್ರೀಮನ್ನಾರಾಯಣನನ್ನು ಭೂಭಾರಹರಣಕ್ಕಾಗಿ ಪ್ರಾರ್ಥಿಸುತ್ತಾರೆ. ಎಲ್ಲಾ ದೇವತೆಗಳ ಪ್ರಾರ್ಥನೆ ಮತ್ತು ಭೂತಾಯಿಯ ಕರುಣಾಜನಕ ಶೋಕವನ್ನು ಅರಿತು ಮಹಾವಿಷ್ಣು ತನ್ನ ದಶಾವತಾರದಲ್ಲಿ ತೋರಿದ ಎಂಟನೇ ಅವತಾರವೇ ಶ್ರೀ ಕೃಷ್ಣಾವತಾರ. ಜಾತೋ ಜಯತಿ ಶ್ರವಣೆ ಪೂರ್ಣಿಮಾಂಸೆ ಕೃಷ್ಣ ಪಕ್ಷೇ ಚತುರ್ದಶಂ ರೋಹಿಣಿ ನಕ್ಷತ್ರೆ ವೃಷಭ ಲಗ್ನೆ. ನಡು ರಾತ್ರಿಯ ಸಂದರ್ಭದಲ್ಲಿ ಜನಿಸಿದ ಶ್ರೀಕೃಷ್ಣನು ತಾನು ಅವತಾರಗೈಯುವ ಪೂರ್ವದಲ್ಲೇ ದುರುಳ ಕಂಸನಿಗೆ ಭಯಗೊಳಿಸಿ ನಿನಗೆ ನನ್ನಿಂದಲೇ ಮರಣ ಎಂಬ ಭವಿಷ್ಯವಾಣಿಯನ್ನು ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ಶ್ರೀಕೃಷ್ಣ ಕೇಶ ರೂಪದಿಂದ ವಾಸುದೇವನ ಮೂಲಕ ದೇವಕಿಯ ಗರ್ಭ ಪ್ರವೇಶಿಸುತ್ತಾನೆ. ತಮದ್ಭುತಂ ಬಾಲಕಂ ಅಂಬುಜೇಕ್ಷಣಂ ಚತುರ್ಭುಜಂ ಶಂಖಚಕ್ರ ಗದಾರ್ಯು ಆಯುಧಂ ಶ್ರೀವತ್ಸಲಕ್ಷಂ ಗಲಶೋಭಿಕೌತ್ಸುಭಂ ಪೀತಾಂಬರಂ ಸಾಂದ್ರಪಯೋದ ಸೌಭಾಂಗಂ. ಶಂಖಚಕ್ರ ಗದಾ ಪದ್ಮಧಾರಿಯಾಗಿ, ಎದೆಯಲ್ಲಿ ಶ್ರೀವತ್ಸ ಚಿಹ್ನೆ, ಕೊರಳಲ್ಲಿ ಕೌಸ್ತುಭಮಣಿ, ಪೀತಾಂಬರಧರನಾಗಿ ಸರ್ವಾಯವಗಳಲ್ಲಿ ವಜ್ರ ವೈಡೂರ್ಯಗಳನ್ನು ಧರಿಸಿ ನವರತ್ನ ಕಿರೀಟ ಕುಂಡಲಿಧಾರಿಯಾಗಿ ಶ್ರೀಕೃಷ್ಣನು ತಾನೊಂದು ಅದ್ಭುತ ಎಂಬಂತೆ ಮಥುರೆಯ ಕಂಸನ ಸೆರೆಮನೆಯಲ್ಲಿ ದೇವಕೀ ವಸುದೇವನ ಎಂಟನೇ ಕಂದನಾಗಿ ಜನಿಸುತ್ತಾನೆ. ಪುರಾಣಗಳ ಪ್ರಕಾರ ಕೃಷ್ಣಾವತಾರದ ಪ್ರಮುಖ ಉದ್ದೇಶವೇ ಅಸುರ ಸ್ವರೂಪಿಗಳಾದ ಶಿಶುಪಾಲ ದಂತವಕ್ರರ ಸಂಹಾರ. ಈ ಉದ್ದೇಶ ಪ್ರಮುಖವಾದರೂ ವಿನಾಶಾಯ ಚಾದುಷ್ಟತಾಂ ಎಂಬ ಅಂತೆ ಶ್ರೀಕೃಷ್ಣನು ಕಂಸನ ಸಂಬಂಧಿಕರನ್ನೆಲ್ಲ ಸಂಹಾರ ಮಾಡಿದ. ಪೂತನೆ, ಶಕಟ, ತೃಣಾವರ್ತ, ಬಕಾಸುರ, ಅಘಾಸುರ ಒಂದೇ ಎರಡೇ. ಗೋಕುಲಕ್ಕೆ ಬೆಂಕಿ ಬಿದ್ದಾಗ ಅಗ್ನಿಯನ್ನೇ ಸೆಳೆದು ಪಾನಗೈದ ಗೋವರ್ಧನವನ್ನು ಉದ್ಧಾರ ಮಾಡುವ ಮೂಲಕ ಇಂದ್ರನ ಗರ್ವವನ್ನೇ ಮುರಿದ, ಸಜ್ಜನರನ್ನು ಕೆಟ್ಟ ದಾರಿಯಿಂದ ಸೆಳೆದ, ದುರ್ಜನರ ಸುಖವನ್ನು ಸೆಳೆದ. ಆದ್ದರಿಂದ ಶ್ರೀಕೃಷ್ಣನ ಆರಾಧನೆ ಕಲಿಯುಗದ ಮಂದಿಗೆ ಅತ್ಯಂತ ಔಚಿತಪೂರ್ಣ. ಶ್ರೀಕೃಷ್ಣ ಜನ್ಮಾಷ್ಟಮಿ ಅಥವಾ ಗೋಕುಲಾಷ್ಟಮಿ ಉತ್ತರ ಭಾರತದ ಅತಿ ದೊಡ್ಡ ಹಬ್ಬ. ಈ ದಿನ ಜನರು ಶ್ರೀಕೃಷ್ಣನ ರಾಸಲೀಲೆಗಳನ್ನು ವಿವಿಧ ರೀತಿಯಲ್ಲಿ ಆಚರಿಸು ಆಚರಿಸುತ್ತಾರೆ. ಜಮ್ಮು ಕಾಶ್ಮೀರದಲ್ಲಿ ಬಣ್ಣ ಬಣ್ಣದ ಗಾಳಿಪಟ ಹಾರಿಸುವ ವಿನೋದ, ಈಶಾನ್ಯ ಪೂರ್ವ ಭಾರತದ ಬಾಲ ಗೋಪ ಗೋಪಿಕೆ ಅಲಂಕಾರದ ಪ್ರಮೋದ, ಮಹಾರಾಷ್ಟ್ರದ ಬೀದಿ ಬೀದಿಗಳಲ್ಲಿ ದಹಿ ಹಂಡಿಯ ಸೊಬಗು, ರಾಜಸ್ಥಾನ ಗುಜರಾತಿನ ಮಕನ್ ಹಂಡಿಯ ಬೆರಗು, ಪಶ್ಚಿಮ ಬಂಗಾಳ ಒಡಿಸಾದಲ್ಲಿ ನಂದೋತ್ಸವದ ಆಚರಣೆ, ಮಥುರಾ ಬೃಂದಾವನದಲ್ಲಿ ಶ್ರೀಕೃಷ್ಣನ ರಾಸಲೀಲೋತ್ಸವದ ಸಮರ್ಪಣೆ. ಹಾಗೆ ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ದಕ್ಷಿಣ ಕನ್ನಡದಲ್ಲಿ ಶ್ರೀಕೃಷ್ಣ ಜನಿಸಿದ ದಿನ ಜನರು ಉಪವಾಸವಿದ್ದು ತ್ರಿಕಾಲ ಪೂಜೆಯನ್ನು ನಡೆಸಿ ವಿವಿಧ ದ್ರವ್ಯ, ನೈವೇದ್ಯ, ಉಂಡೆ, ಚಕ್ಕುಲಿಗಳಿಂದ ಶ್ರೀಕೃಷ್ಣನ ಸಂತುಷ್ಟಗೊಳಿಸಿ ಚಂದ್ರವಂಶದಲ್ಲಿ ಜನಿಸಿದ ಶ್ರೀಕೃಷ್ಣನಿಗೆ ಅರ್ಘ್ಯ ಹಾಗೂ ಚಂದ್ರನಿಗೂ ಅರ್ಘ್ಯವನ್ನು ನೀಡಲಾಗುತ್ತದೆ. ಮನೆ, ದೇವಾಲಯ, ಮಂದಿರಗಳಲ್ಲಿ ಭಕ್ತಿ ನೃತ್ಯ ಪೂಜೆಗಳನ್ನು ಆಯೋಜಿಸಲಾಗುತ್ತದೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಮರುದಿನ ಎಂದರೆ ವಿಠಲ ಪಿಂಡಿಯಂದು ಶ್ರೀಕೃಷ್ಣ ಬಾಲ್ಯದಲ್ಲಿ ಮೊಸರಿನ ಮಡಿಕೆಗಳು ಹೊಡೆದ ನೆನಪಿನಲ್ಲಿ ಮೊಸರು ಕುಡಿಕೆ ಉತ್ಸವವನ್ನು ಆಚರಿಸಲಾಗುತ್ತದೆ. ಹುಲಿವೇಷ, ಕೃಷ್ಣವೇಷ, ಮೆರವಣಿಗೆ, ಕೃಷ್ಣಲೀಲೋತ್ಸವ ದಂತಹ ಮನೋರಂಜನಾ ಕಾರ್ಯಕ್ರಮಗಳನ್ನು ಆಚರಿಸಲಾಗುತ್ತದೆ. ದುಷ್ಟತನದ ನಾಶ, ಧರ್ಮ ಸಂಸ್ಥಾಪನೆ, ಭಕ್ತರಿಗೆ ಮೋಕ್ಷ ನೀಡುವಲ್ಲಿ, ದೈವಿಕ ಪ್ರೀತಿಯನ್ನು ನೀಡುವಲ್ಲಿ, ಜ್ಞಾನದ ಸಂದೇಶವನ್ನು ನೀಡುವಲ್ಲಿ ಶ್ರೀಕೃಷ್ಣನನ್ನು ರಕ್ಷಕ, ಗುರು, ಸ್ನೇಹಿತ ಎಂದು ಭಕ್ತರು ಪೂಜಿಸುತ್ತಾರೆ. ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ ಪ್ರಯಶ್ಚತಿ. ಯಾರು ನನಗೆ ತುಳಸಿ ಎಲೆ, ಪುಷ್ಪ, ನೀರು, ಹಣ್ಣು ಇದರಲ್ಲಿ ಒಂದಾದರೂ ಸಾಕು, ಪ್ರೀತಿ ತುಂಬಿದ ಭಕ್ತಿಯಿಂದ ಅರ್ಪಿಸುತ್ತಾನೋ ಅದೇ ನನ್ನ ಪೂಜೆ ಎಂದಿದ್ದಾರೆ. ಆದ ಕಾರಣ ಆಡಂಬರ ಬಿಟ್ಟು ಪ್ರೀತಿಯಿಂದ ಶ್ರೀಕೃಷ್ಣನು ಒಪ್ಪುವ ರೀತಿಯಲ್ಲಿ ಆರಾಧನೆ ಮಾಡೋಣ ಅಲ್ಲವೇ? ಶ್ರೀಕೃಷ್ಣ ಗೋವಿಂದ ಹರೇ ಮುರಾರಿ, ಹೇ ನಾಥ ನಾರಾಯಣ ವಾಸುದೇವ. ಶ್ರೀಕೃಷ್ಣ ಗೋವಿಂದ ಹರೇ ಮುರಾರಿ, ಹೇ ನಾಥ ನಾರಾಯಣ ವಾಸುದೇವ, ಹರೇ ರಾಮ್ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ್ ಹರೇ ಕೃಷ್ಣ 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 ಹರೇ ಹರೇ. ಗೋವಲ್ಲಭಾಯ್ ಸ್ವಾಹ. ಧನ್ಯವಾದಗಳು.
ಧನ್ಯವಾದ. ಈತ ತಾಟಿ ಯಾವ ಆತ ಪೊರ್ಲುಡು ಶ್ರೀಕೃಷ್ಣನ ವಿಚಾರ ಪಂತೆರಪ್ಪ ನನ್ನ ಬರಡು ಜೋರಾಯಿನ ತಾಟಿ. ಖಂಡಿತವಾದಲ ಸುರೂತ ಇನಾಮ ಪಡೆತೇರು ಭಾಷಣ ಸ್ಪರ್ಧೆಡು.
ಮದದಿಂದ ಇಂದ್ರನು ಮೊಸಲತಾರೆಗೆರೆಯಲು, ಎಲ್ಲೆಡೆ ಗೋಕುಲದಿ ಹಾಹಾಕಾರ ಕೇಳಲು, ಗೋವರ್ಧನಗಿರಿ ಎತ್ತಿ ರಕ್ಷಿಸಿದೆ ಗೋಕುಲವ, ಕ್ಷಣದಲ್ಲಿ ನೀ ಪೊರೆದೆ ಭಕ್ತ ಜನ ಸಂಕುಲವ, ಕ್ಷಣದಲ್ಲಿ ನೀ ಪೊರೆದೆ ಭಕ್ತ ಜನ ಸಂಕುಲವ.
ಮಹಿನ್ನ ಅಪ್ಪ ಮನಕ್ಕೆ ಬತ್ತಿತ್ತೇರ್ ನಡ ದಯಮಂತದ ಮತ್ತೊರ್ಮೆದ ಚಾವಡಿಗೆ ಬರಲಿ. ಈ ಪ್ರತಿಭೆಯನ್ನು ಕಲಾಕಾಣಿಕೆ ಕೊರ್ನಕಲು ಬಲೆ ಇಡೆ ಬಲೆ. ಇನ್ನಿತ ಈ ಕೃಷ್ಣನ ಯಶೋದೆ ವಾಸುದೇವ ರಾಷ್ಟ್ರೋತ್ಥಾನ ಶಾಲೆದ ವಿದ್ಯಾರ್ಥಿಯತ ಈ ಅತ ಮುಖ ಪರಿಜ್ಞಾನದ ಪರಿಜ್ಞಾನ ವಿಜ್ಞಾನ ಜ್ಞಾನ ಅತ ಮಾತಲ್ಲ ಕೊರ್ನಂಚಿನ ಏಕಶಾಲೆದ ಒಂಜಿ ಅದ್ಭುತವಾದ ಪ್ರತಿಭೆ. ಜೊರೈನ ಕೈ ತಾಟಿ ಬರಡು ಬಂದುಲೆ. ಭಾಷಣ ಸ್ಪರ್ಧೆಡ್ ಇಡೀ ಒಂಜಿ ತೀರ್ಪುಗಾರರಿಗೆಲ್ಲ ಬಾರಿ ಪೊರ್ಲ ಕಂಠದ ಒಂಜಿ ನುಡಿನ ಕೊಡ್ತೆ ತನ್ನ ಚಾತುರ್ಪದ ಅಂದೇಟು.
ಯೋಗ ಭಜನೆಯ ಶಿಬಿರ, ಪ್ರತಿಭಾ ಪುರಸ್ಕಾರ, ಸಾಧಕ ಸನ್ಮಾನದ ಕಾರ್ಯ ಮುದ್ದು ಕೃಷ್ಣ ಸಂಸ್ಥೆಯು ನಿತ್ಯ ಮಾಡುತ್ತ ಬರುತ್ತಿಹುದು. ನಮ್ಮ ಮುದ್ದು ಕೃಷ್ಣ ಸಂಸ್ಥೆಯು ನಿತ್ಯ ಮಾಡುತ್ತ ಬರುತ್ತಿಹುದು.
ಮುದ್ದು ಕೃಷ್ಣನ ವೈಭವ ಚಂದ, ನೀಲ ವರ್ಣಗಳ ಬಣ್ಣಗಳಿಂದ ಮೈಮನವು ಪುಳಕಿತವಾಗಿದೆ ನೋಡು ಅಂದ.
ಜೊರೈನ ಕೈತಾಟಿ ಬರಡು ಬಂದುಲೆ.
ಭಕ್ತಿ ಭಾವದಿ ಸೇರಿದ ಜನರು ಮುದ್ದು ಕೃಷ್ಣರನ್ನು ನೋಡುತ್ತಲಿಹರು. ಶ್ರೀಕೃಷ್ಣನೇ ಭೂಲೋಕಕ್ಕೆ ಇಳಿದು ಬರಲು.
ಮುದ್ದು ಕೃಷ್ಣನ ಕಣ್ಣ ನೋಟ, ಸ್ಪರ್ಧೆಯೊಂದಿಗೆ ಸೋಲದ ಆಟ, ಕಾಣಬಹುದು ಸಂಭ್ರಮದಿಂದ ಜನ
ಸೊಲ್ಮೆಲು. ಅದ್ಭುತ ಪ್ರತಿಭೆಗೆ ಹಿರಿಯರ ಆಶೀರ್ವಾದದ ರೂಪ. ಈತ ನಮ್ಮ ತೀರ್ಪುಗಾರರಿಗೆ ಒಂಜಿ.
ಗೋಪಾಲ.